2024ರಂಗೆ 2025 ಕೂಡ ಸುಗಮವಾಗಿ ನಡೀಲಿ ಅಂತ ಹೇಳ್ಕೊಂತ ಶ್ರೀ ರಾಮ ಮಂದಿರ ದರ್ಶನ ಮಾಡ್ಕೊಂಬರಕ ಮತ್ತು ಶ್ರೀ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಬರಕ ಜನವರಿ 6ನೇ ತಾರೀಕಿಗೆ ನಾವು ಇಲ್ಲಿಂದ ಬಿಡಾತ್ತೀವಿ. ಈ ಒಂದು ಬ್ಲಾಗ್ ಒಳಗೆ ನಾನು ಏನು ತೋರಿಸ್ಕೊಟ್ಟಿನಪ್ಪ ಅಂದ್ರೆ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸನ್ನು ಎಲ್ಲಾನು ಕೂಡ ಶೇರ್ ಮಾಡ್ತೇನೆ. ಆಲ್ಸೋ ಇವತ್ತಿನ ಈ ಎಪಿಸೋಡ್ ಒಳಗೆ ನೀವು ಆಲ್ರೆಡಿ ತಮಿಳ್ ಆ್ಯಂಡ್ ಟೈಟಲ್ ನೋಡಿದ್ರಿ, ಟ್ರೈನ್ ಬುಕ್ ಮಾಡುವಂಥ ಕಂಪ್ಲೀಟ್ ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ನೀವು ಫಸ್ಟ್ ಟೈಮ್ ಏನಾದ್ರು ಟ್ರೈನ್ ಬುಕ್ ಮಾಡ್ತಿದ್ರೆ ಯಾವ್ಯಾವ ಮಾಹಿತಿಯನ್ನು ಕಂಪ್ಲೀಟಾಗಿ ಫಿಲ್ ಮಾಡ್ಬೇಕು ಅನ್ನೋದನ್ನು ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿರಿ. ಅಂದ್ರೆ ಟ್ರೈನ್ ಬುಕ್ ಮಾಡೋತ್ತಾಗ ಯಾವುದೇ ಮಿಸ್ಟೇಕು ಆಗದೆ ಇರೋ ಹಂಗೆ ಯಾವ ರೀತಿ ಬುಕ್ ಮಾಡುವ ಅಂತ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಸೊ ಬರ್ರಿ ಈ ವಿಡಿಯೋನ ಶುರು ಮಾಡೋಣ.
ಟ್ರೈನ್ ಬುಕ್ ಮಾಡುವಾಗ ಗಮನದಲ್ಲಿಟ್ಕೊಳ್ಬೇಕಾಗಿರುವಂಥ ಮೂರು ಅಂಶಗಳನ್ನು ತಿಳಿಸ್ಕೊಡ್ತೀನಿ, ತುಂಬಾ ಇಂಪಾರ್ಟೆಂಟ್. Station codes, classes, quotas.
ಇಲ್ಲಿದೆ ನೋಡ್ಬೋದು list of Indian railway stations. ಫಸ್ಟ್ನೇದು station code, station name, location, trains passing through. So ಈ ಒಂದು ಸ್ಟೇಷನ್ ಮುಖಾಂತರ ಎಷ್ಟು ಟ್ರೈನ್ ಪಾಸ್ ಆಗ್ತಾವ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ. ಸೊ ಇದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೆಕೆಂಡ್ ಬಂದು ನೀವು ಯಾವ ಒಂದು ಕ್ಲಾಸ್ ಒಳಗೆ ಜರ್ನಿ ಮಾಡಾಕತ್ತೀರಿ, second class, sleeper, first AC, second AC, ಈ ಥರದ ಡಿಫ್ರೆಂಟ್ ಆಗಿರುವಂಥ ಕ್ಲಾಸಸ್ಗಳು ಇದರೊಳಗಡೆ ಇರ್ತಾವೆ. ಮೊದಲೇ ನೋಡೋದಾದ್ರೆ ಫಸ್ಟ್ AC, ಆಮೇಲೆ ಎರಡನೇ ನೋಡೋದಾದ್ರೆ ಸೆಕೆಂಡ್ AC, third AC, ಆಮೇಲೆ air chair car, sleeper class, second class reserve, second class. Flight ಒಳಗೆ ಹೋಗ್ತಾರ ಟ್ರೈನಲ್ಲೂ ಕೂಡ ನಿಮ್ಮ ಒಂದು ಲಗೇಜ್ ಇಷ್ಟೇ ವೇಟ್ ಇರಬೇಕಂತ ರೂಲ್ ಕೂಡ ಐತಿ. ಸೊ ಫಸ್ಟ್ AC ಒಳಗೆ ಟ್ರಾವೆಲ್ ಮಾಡೋದಾದ್ರೆ 75 kg, maximum 150 kg. Second AC ಒಳಗೆ ಟ್ರಾವೆಲ್ ಮಾಡೋದಾದ್ರೆ 50 kg, maximum 100 kg. Third AC ಒಳಗೆ ಟ್ರಾವೆಲ್ ಮಾಡೋದಾದ್ರೆ 40 kg, maximum 80 kg. Indian railways quota ಬಗ್ಗೆ ಮಾತಾಡೋದಾದ್ರೆ ನಾಲ್ಕು ಕಾಮನ್ ಕೋಟಾಗಳದಾವೆ. General waiting list, pooled quota waiting list, remote located waiting list, Tatkal quota waiting list. ಸ್ನೇಹಿತರೆ, ನಾನು ಟ್ರೈನ್ ಬುಕ್ ಮಾಡೋಕೆ ಯೂಸ್ ಮಾಡ್ತಿರೋ ವೆಬ್ಸೈಟ್ ಬಂದು ixigo.com ಅಂತ. ಇದರ ಪ್ಲೇಸ್ಟೋರ್ ಅಪ್ಲಿಕೇಶನ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸಿಂಪ್ಲಿ ನಿಮ್ಮ ಫೋನಲ್ಲಿ ಪ್ಲೇಸ್ಟೋರ್ ಓಪನ್ ಮಾಡಿ ಸರ್ಚ್ ಬಾರಲ್ಲಿ ಆಕ್ಸಿಗೋ ಅಂತ ಟೈಪ್ ಮಾಡಿ, IXIGO. So ಇಷ್ಟು ಟೈಪ್ ಮಾಡಿದರೆ ಟ್ರೈನ್ ಆ್ಯಪ್ ಅಂತ ಬರ್ತಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು, ಕೆಳಗಡೆ ಆಕ್ಸಿಗೋ ಟ್ರೈನ್ ಟಿಕೆಟ್ ಬುಕ್ಕಿಂಗ್ ಅಂತ ಐತಿ. ನಾನು ಆಲ್ರೆಡಿ ಇದನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಲಾಗಿನ್ ಕೂಡ ಮಾಡಿದ್ದೀನಿ. ಸಿಂಪ್ಲಿ ನಂದು ಅಪ್ಡೇಟ್ ಕೇಳಾಕತ್ತೈತಿ, ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಒನ್ಸ್ ಇದು ಡೌನ್ಲೋಡ್ ಕಂಪ್ಲೀಟ್ ಆದ ಕೂಡಲೇ ಇನ್ಸ್ಟಾಲ್ ಆಗುತ್ತೆ. ನಿಮ್ಮದು ಇನ್ಸ್ಟಾಲ್ ಇಲ್ಲಪ್ಪ ಅಂದರೆ ಇನ್ಸ್ಟಾಲ್ ಕೇಳುತ್ತೆ, ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ ಕೂಡಲೇ ಸಿಂಪ್ಲಿ ಒಂದು ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಮಾಡಬೇಕಾಗುತ್ತೆ. ನಾನು ಆಲ್ರೆಡಿ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಸಿಂಪ್ಲಿ ಇವಾಗ ಅಪ್ಡೇಟ್ ಮಾಡಿ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ, ಸರಿನಾ? ಸೊ ಇನ್ಸ್ಟಾಲ್ ಕಂಪ್ಲೀಟ್ ಆದ ಕೂಡಲೇ ಇಲ್ಲಿ ಓಪನ್ ಅಂತ ಬರ್ತದೆ. ಓಪನ್ ಮೇಲೆ ಕ್ಲಿಕ್ ಮಾಡಿ ಮೊಬೈಲ್ ನಂಬರ್ ಹಾಕಿ OTP ಬರ್ತದೆ, ಲಾಗಿನ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಲಾಗಿನ್ ಮಾಡಿದ್ದೀನಿ, ನೋಡ್ಬೋದು ನಮ್ಮ ಕಂಪ್ಲೀಟ್ ಅಪ್ಲಿಕೇಶನ್ ಇವಾಗ ಓಪನ್ ಆಯಿತು.
ಸ್ನೇಹಿತರೆ, ನೋಡ್ಬೋದು ಮೇಲ್ಗಡೆ ಟ್ರೈನ್ಸ್, ಫ್ಲೈಟ್, ಬಸ್, ಹೋಟೆಲ್ಸ್ ಕೂಡ ನೀವು ಈ ಆ್ಯಪ್ ಮುಖಾಂತರ ಬುಕ್ ಮಾಡ್ಬೋದು. ಸಿಂಪ್ಲಿ ಇವಾಗ ನಾನು ಟ್ರೈನ್ ಬುಕ್ ಮಾಡೋದು ಹೇಳ್ಕೊಡತ್ತೀನಿ. ಇಲ್ಲಿ ಕೆಳಗಡೆ ನೋಡ್ಬೋದು ಬೆಂಗಳೂರು ಅಂತ ಐತಲ್ಲ. ಸೊ ಇಲ್ಲಿ ನೀವು ಯಾವ ಒಂದು ಡೆಸ್ಟಿನೇಷನಿಂದ ಟ್ರಾವೆಲ್ ಮಾಡತ್ತೀರಿ ಅಲ್ಲಿಂದ ನೀವು ಸ್ಟೇಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ನಾನು ವಾರಾಣಸಿಯಿಂದ ರಿಟರ್ನ್ ಆಲ್ಮಟ್ಟಿಗೆ ಬರತ್ತೀನಿ. ಸೊ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ ವಾರಾಣಸಿ. ಸೊ ವಾರಾಣಸಿ ಕೋಡ್ ಬಂದು ಇಲ್ಲೈತೆ ನೋಡಿರಿ, ವಾರಾಣಸಿ ಆಲ್ ಸ್ಟೇಷನ್ ಉತ್ತರ ಪ್ರದೇಶದಾಗ ಬರ್ತೈತಿ. ಕೆಳಗಡೆ ನೋಡ್ಬೋದು ಇದ್ರ ಕೋಡ್ ಐತಿ BSB, ಸರಿನಾ? ಸೊ ನಾನು ಮೇಲ್ಗಡೆ ಆಲ್ ಸ್ಟೇಷನ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನೋಡ್ಬೋದು BSB code already ಬಂತು, ಸ್ಟೇಷನ್ ಕೋಡ. ಕೆಳಗಡೆ ಬಂದು ನಾನು ಆಲ್ಮಟ್ಟಿ ಟ್ರಾವೆಲ್ ಮಾಡತ್ತೀನಿ, ಆಲ್ಮಟ್ಟಿ ಅಂತ ಸೆಲೆಕ್ಟ್ ಮಾಡ್ತೀನಿ.
ಸೊ ನೋಡ್ಬೋದು ಆಲ್ಮಟ್ಟಿ ಅಂತ ಬಂತು. ಆಲ್ಮಟ್ಟಿ ಸ್ಟೇಷನ್ ಕೋಡ್ ಬಂದು LMT. So Karnataka ಒಳಗೆ ಬರ್ತೈತಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕೆಳಗಡೆ ನೋಡೋದು ಯಾವ ಒಂದು ಡೇಟಿಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಆ ಡೇಟನ್ನು ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ನಾನು ಸಿಂಪ್ಲಿ 12th ಡೇಟಿಗೆ ನಾನು ಇವಾಗ ಟ್ರಾವೆಲ್ ಮಾಡತ್ತೀನಿ. ಸೊ 12ತನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಾನು ಟ್ರೈನನ್ನು ಆಲ್ರೆಡಿ ಬುಕ್ ಮಾಡಿದ್ದೀನಿ. ನಾನು ಟಿಕೆಟ್ ಕೂಡ ನಾನು ನಿಮ್ಗೆ ಶೋ ಮಾಡ್ತೀನಿ. ಜಸ್ಟ್ ನಿಮಗೆ ಕ್ಲಿಯರಿಫೈ ಮಾಡತ್ತೀನಿ ಯಾವ ರೀತಿ ಟ್ರೈನನ್ನು ಬುಕ್ ಮಾಡುವಂತ. ಸೊ ನಾನು ಬುಕ್ ಮಾಡಿರುವಂಥ ಟ್ರೈನ್ ನಂಬರ್ ಬಂದು 17324 ಇಲ್ಲ ಐತೆ ನೋಡಿರಿ ಟ್ರೈನ್ ನಂಬರ್. ಸೊ ಈ ಟ್ರೈನ ವೀಕ್ಲಿ ಒನ್ ಟೈಮ್ ಟ್ರಾವೆಲ್ ಆಗುತ್ತೆ ಹುಬ್ಳಿ ಟು ವಾರಾಣಸಿ. ನೋಡ್ಬೋದು ನಾನಿಲ್ಲಿ ಫಸ್ಟ್ AC ಇವಾಗ 5 ಅವೈಲೇಬಲ್ ಅಂತ ತೋರ್ಸಾತೈತಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನಾನು ಬುಕ್ ಮಾಡಿದ್ದು ಫಸ್ಟ್ AC. ನೀವು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಸೆಕೆಂಡ್ AC, third AC, ಯಾವುದು ಕ್ಯಾಟಗರಿನ ಲೋ ಆಗಿ ಸೆಲೆಕ್ಟ್ ಮಾಡ್ಕೊತ ಹೋಗ್ತೀರಾ ಅಷ್ಟು ನಿಮಗೆ ಪ್ರೈಸ್ ಕಡಿಮೆ ಆಗ್ತಾ ಬರುತ್ತೆ. ಫಸ್ಟ್ AC ಒಳಗೆ ನೋಡ್ಬೋದು 4695 ಐತಿ. ಸೆಕೆಂಡ್ AC 2755. So ನೀವು ಇದಕ್ಕೆ ಡಿಫ್ರೆನ್ಸ್ ಏನಪ್ಪ ಅಂದ್ರೆ ಸ್ವಲ್ಪ ಫೀಚರ್ಸ್ ಅಲ್ಲಿರುವಂಥ ಸೌಕರ್ಯಗಳು ಕಡಿಮೆ ಆಗ್ತಾ ಬರ್ತವೆ, ಯಾವ ರೀತಿ ಪ್ರೈಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಸಿಂಪ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಬುಕ್ now ಅಂತ ಐತಿ. ಸೊ ಇದ್ರ ಮೇಲೆ ಬುಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಈ ರೀತಿ ಓಪನ್ ಆದ್ಕೂಡಲೇ ಇಲ್ಲಿ ಐತಿ ನೋಡ್ರಿ, ನಿಮ್ಗೆ ಒಂದು IRCTC ID ಬೇಕಾಗತ್ತೆ. ನೀವು ಟ್ರೈನ್ ಬುಕ್ ಮಾಡ್ಬೇಕಾದ್ರೆ IRCTC IDನ ಕ್ರಿಯೇಟ್ ಮಾಡೋದು ಯಾವ ರೀತಿ ಅಂತ ಹೇಳಿ ಯೂಟ್ಯೂಬ್ದಾಗ ಸಾಕಷ್ಟು ವೀಡಿಯೋಗಳು ಸಿಗ್ತಾವೆ, ಅದನ್ನು ನೋಡಿ ಕ್ರಿಯೇಟ್ ಮಾಡ್ಕೋಬೋದು. ಸೊ ಒನ್ಸ್ ನೀವು ID create ಮಾಡ್ಕೊಂಡು ಕೂಡಲೇ ಇಲ್ಲಿ ಬಂದು ID ಕೇಳ್ತದೆ, ID enter ಮಾಡಿ. ಸೊ ಇಲ್ಲಿ ID enter ಮಾಡಲಿಲ್ಲ ಅಂದ್ರೆ ನೀವು ಡೈರೆಕ್ಟ್ ಪೇಮೆಂಟ್ ಮೆಥಡ್ ಹೋಗೋಕ್ಕಿಂತ ಮುಂಚೆ ಒಂದು ಸಲ ನಿಮ್ಗೆ ID ಕೇಳುತ್ತೆ, ಎಂಟರ್ ಮಾಡಲೇಬೇಕಾಗತ್ತೆ. ಸೊ ನೋಡೋದು ಬೋರ್ಡಿಂಗ್ ಸ್ಟೇಷನ್ ಐತಿ, ಬೋರ್ಡಿಂಗ್ ಡೀಟೇಲ್ಸ್ ಯಾವ ಒಂದು ಸ್ಟೇಷನಿಂದ ನೀವು ಬೋರ್ಡ್ ಆಗ್ತಿದ್ದೀರಿ ಅಂತ ಹೇಳಿ. ಸೊ ಇಲ್ಲಿ ಸ್ಟೇಷನ್ ಕೋಡನ್ನು ತೋರಿಸಿರ್ತಾನೆ ನೀವು BSB Varanasi junction 12 January. So ಇದು ಬೇಕೆಂದ್ರೆ ಚೇಂಜ್ ಮಾಡ್ಕೋಬೋದು, ನೀವು ಯಾವ ಒಂದು ಜಂಕ್ಷನಿಂದ ಟ್ರಾವೆಲ್ ಮಾಡತ್ತೀರಿ ಸೊ ಆ ಜಂಕ್ಷನ್ ಇಲ್ಲಿ ಚೇಂಜ್ ಮಾಡ್ಕೋಬೋದು, ಸರಿನಾ? ಸೊ ಕೆಳಗಡೆ ಬರೀ ಇಲ್ಲಿ ಸೆಲೆಕ್ಟ್ ಪ್ಯಾಸೆಂಜರ್ ಅಂತೈತಿ. ಸೊ ಇಲ್ಲಿ ನೀವು ಹೊಸದಾಗಿ ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ ixigo ಆ್ಯಪನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ರೆ ನಿಮಗೆ ಇಲ್ಲಿ ಆ್ಯಡ್ ಪ್ಯಾಸೆಂಜರ್ ಅಂತ ಐತಿ, ಕೆಳಗಡೆ ನೋಡ್ಬೋದು. ಸೊ ಇಲ್ಲಿ ಆ್ಯಡ್ ಪ್ಯಾಸೆಂಜರ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫುಲ್ ನೇಮನ್ನು ಆ್ಯಸ್ ಪರ್ ಆಧಾರ್ ಕಾರ್ಡ್ ಅಥವಾ as per PAN card government IDಯಲ್ಲಿ ಯಾವ ರೀತಿ ಫುಲ್ ನೇಮ್ ಇರ್ತದೆ ಅದೇ ರೀತಿ ನೇಮನ್ನು ಎಂಟರ್ ಮಾಡಿ. ಕೆಳಗಡೆ ಏಜ್ ಹಾಕಿ ಮೇಲ್ ಫಿಮೇಲ್ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ ಬರ್ತ್ ಕೇಳುತ್ತೆ, ನೋ ಪ್ರಿಫರೆನ್ಸ್, ನಿಮ್ಗೆ ಯಾವುದಾದ್ರು ಲೋವರ್ ಬರ್ತ್ ಬೇಕಾ ಅಪ್ಪರ್ ಬರ್ತ್ ಬೇಕಾ ಅಂತಂದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಕ್ಯಾಬಿನ್ ಅಂತಂದ್ರೆ ಫಸ್ಟ್ AC ಒಳಗೆ 4 ಕ್ಯಾಬಿನ್ ಇರ್ತಾವೆ. ಸೊ ನಿಮ್ಗೆ ಕೂಪೆ ಬೇಕಪ್ಪ ಅಂತಂದ್ರೆ ಕೂಪೆ ಅಂದ್ರೆ ಒಂದೇ ಕ್ಯಾಬಿನ್ ಇರ್ತದೆ, ಅದ್ರೊಳಗೆ 2 ಬರ್ತ್ ಇರ್ತಾವೆ, upper and lower. So coupe seat ಸಿಗ್ಬೇಕಂದ್ರೆ mostly ಇದು ಲೇಡಿ ಪ್ಯಾಸೆಂಜರ್ ಇರಬೇಕು, ಕಪಲ್ಸ್ ಇರಬೇಕು ಅಥವಾ higher officer VIP person ಇದ್ರೆ ಸಿಗ್ತದೆ. ನಾನು ಕೂಡ ಕೂಪೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಇದು ಸಿಗಲಿಲ್ಲಪ್ಪ ಅಂದ್ರೆ ನಮಗೆ ಜನರಲ್ ಒಳಗೇ ಫಸ್ಟ್ AC ಒಳಗೆ 4 ಕ್ಯಾಬ್ ಸಿಂಗಲ್ ಕ್ಯಾಬಿನ 4 ಸೀಟ್ ಇರುವಂಥ ಸೀಟ ನಮ್ಗೆ ರಿಸರ್ವ್ ಆಗುತ್ತೆ. ಸೊ ನಾನು ಆಲ್ರೆಡಿ ಇಲ್ಲಿ ಮೇಲ್ಗಡೆ ನೋಡ್ಬೋದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೊಬ್ಬರನ್ನ ಆ್ಯಡ್ ಮಾಡ್ಬೇಕಂದ್ರೆ ಸಿಂಪ್ಲಿ ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಮತ್ತೊಂದು ಸಲ ಇಲ್ಲಿ ನೇಮನ್ನು ಫಿಲ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಒಂದು ಸೇವ್ ಪ್ಯಾಸೆಂಜರ್ ಅಂತ ಕೊಟ್ಟರೆ ಇಲ್ಲಿ 2 ಪ್ಯಾಸೆಂಜರ್ ಆಗ್ತಾವೆ. ನೀವು ಯಾವ್ಯಾವ ಪ್ಯಾಸೆಂಜರ್ಗೆ ನೇಮ್ ಟ್ರೈನ್ ಟಿಕೆಟ್ ಬುಕ್ ಮಾಡತ್ತೀರಿ ಅವ್ರ ಮೇಲೆ ಟಿಕ್ ಇರಬೇಕು. ಟಿಕ್ಕನ್ನು ಮಾಡ್ಕೊಂಡು ಕಿಶಿಂದ ಕೆಳಗಡೆ ಬಂದು ಇಲ್ಲಿ ಮೊಬೈಲ್ ನಂಬರ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. ಮೊಬೈಲ್ ನಂಬರ್ ಹಾಕಿರಿ. ಮೊಬೈಲ್ ನಂಬರ್ಗೆ OTP ಬರ್ತದೆ, ಆಮೇಲೆ PNR number message ಬರ್ತೈತೆ. ಇಮೇಲ್ IDನ ತಪ್ಪದೆ ಹಾಕಿ. ಇಮೇಲ್ IDಗೆ ನಿಮ್ಮ ಒಂದು ಟಿಕೆಟ್ ರಿಸಿಪ್ಟ್ ಏನಿರ್ತದೆ ಅದು ಕೂಡ ಬರ್ತೈತಿ, ಬಿಲ್ ಪೇ ಆಗಿರುವಂಥ ರಿಸಿಪ್ಟ್ ಕೂಡ ಬರ್ತೈತಿ. ಸೊ ಹಂಗೆ ಕೆಳಗಡೆ ಬಂದು ಅಡಿಷ್ನಲ್ ಇನ್ಫಾರ್ಮೇಷನ್ ಐತಿ, ಇಲ್ಲಿ ನೋಡ್ಬೋದು. ಸೊ ಇದನ್ನು ನೋ ಪ್ರಿಫರೆನ್ಸ್ ಹತ್ತು ಹಾಕಿಬಿಡಿ. ಕೆಳಗಡೆ GST ಬೆನಿಫಿಟ್ಸ್ ಅಂತ ಐತಿ. ಸೊ ನಿಮ್ದು GST ಇದ್ರೆ ಸೊ ಟ್ಯಾಕ್ಸ್ ರಿಟರ್ನ್ ಮಾಡೋ ಹೊತ್ನಾಗ ಬೆನಿಫಿಟ್ಸ್ ತೊಗೋತಿದ್ರಪ್ಪ, GST details ಹಾಕ್ರಿ. ಅದು ಬಿಟ್ಟರೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಐತಿ, get free cancellation and booking ಅಂತ ಐತಿ. ಸೊ ನೀವೇನಾದರೂ ಟ್ರೈನ್ ಬುಕ್ ಮಾಡಾಕತ್ತೀರಿ, ಒಂದು ಪರ್ಸನ್ಗೆ 4695 ರೂಪಾಯಿ ಐತಿ. ಸೊ ಇನ್ ಕೇಸ್ ನೀವೇನಾದ್ರು ಟ್ರೈನನ್ನು ಕ್ಯಾನ್ಸಲ್ ಮಾಡಿದ್ರಿ, ನಿಮ್ಮ ಟ್ರಿಪ್ ಕ್ಯಾನ್ಸಲ್ ಆಯ್ತಪ್ಪ ಅಂದ್ರೆ ನಿಮಗೆ ಇಲ್ಲಿ 4695 ರೂಪಾಯಿನ ಪೇ ಮಾಡಿರ್ತೀರಿ, ಅದು ಅಮೌಂಟ ಫುಲ್ ಆಫ್ ರಿಫಂಡ ನಿಮ್ಗೆ ಸಿಕ್ಬಿಡ್ತದೆ. ಸೊ ನೀವು ಅದಕ್ಕಾಗಿ ಎಷ್ಟು ಪೇ ಮಾಡಬೇಕು? 969 ರೂಪಾಯಿ ಪೇ ಮಾಡಿದ್ರೆ ಇಷ್ಟು ಅಮೌಂಟ್ ನಿಮ್ಗೆ ರಿಫಂಡ್ ಸಿಗ್ತದೆ. ನಿಮ್ಗೆ ಬ್ಯಾಡಪ್ಪ ರಿಫಂಡ ನಾನು ಕನ್ಫರ್ಮೇ ಹೋಗಾಕತ್ತೀನಪ್ಪ ಅಂತಂದ್ರೆ no I don't want to full train fare refund ಅಂತ ಇಲ್ಲಿ ಕ್ಲಿಕ್ ಮಾಡಿ. ಸಿಂಪ್ಲಿ ಕೆಳಗಡೆ ಬಂದು ಸ್ಟೇಟ್ ಐತಿ, ಸ್ಟೇಟ್ ಯಾವ ಸ್ಟೇಟಿಂದ ಟ್ರಾವೆಲ್ ಮಾಡಾಕತ್ತೀರಿ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊರಿ. ಇಲ್ಲಿಂದು ಇಂಪಾರ್ಟೆಂಟ್ ಟಿಕ್ ಐತಿ, do you want to take a travel insurance? To travel insurance ಎಷ್ಟೇ ಕಾಸ್ಟ್ ಆದರೂ ಪರವಾಗಿಲ್ಲ, ಟ್ರಾವೆಲ್ ಇನ್ಶೂರೆನ್ಸ್ 100% ತೊಗೊಂಡೇ ತೊಗೋಬೇಕು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕನ್ಸಿಡರ್ ಫಾರ್ ಆಟೋ ಅಪ್ಗ್ರೇಡೇಷನ್ ಅಂತಂತೀವಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ನೀವು ಸೀಟನ್ನು ಅಪ್ಗ್ರೇಡ್ ಮಾಡ್ಕೊಳ್ಳೋದು ಕನ್ಸಿಡರ್ ಫಾರ್ ಆಟೋ ಅಪ್ಗ್ರೇಡೇಷನ್ ಅಪ್ಪ ಅಂದರೆ ಏನಪ್ಪ ಅಂತಂದ್ರೆ, ಇವಾಗ ನೀವು ಲೋವರ್ ಸೀಟಿಗೆ ಸೆಲೆಕ್ಟ್ ಆಗಿರ್ತೀರಿ ಫಸ್ಟ್ AC ಒಳಗೆ, ಬಟ್ ಅಪ್ಪರ್ ಸೀಟ್ ಖಾಲಿ ಇತ್ತಪ್ಪ ಅಂದ್ರೆ ನೀವು ಆ ಸೀಟಿಗೆ ಅಪ್ಗ್ರೇಡ್ ಆಗ್ಬೋದು ಫ್ರೀ ಆಫ್ ಕಾಸ್ಟ್, ಯಾವುದೇ ರೀತಿ ಕಾಸ್ಟನ್ನು ಪೇ ಮಾಡ್ದೇನೆ. ಸಿಂಪ್ಲಿ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಇವಾಗ ನೋಡಿರಿ, get free cancellation and booking modification ಅಂತ ಕೇಳಾಕತ್ತೈತಿ ಆಗಲೇ ಕೇಳಿದಾಗೆ. ಸೊ ಇದನ್ನು ನೋ ಅಂತ ಕ್ಲಿಕ್ ಮಾಡಿರಿ. ಎಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ 900 ರುಪೀಸ್ ಏನು ಆಗಲೇ ತೋರಿಸ್ತೋದು ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಸೊ ನೋಡಿರಿ, ಇಲ್ಲಿ ಪೇಮೆಂಟ್ ಆಪ್ಷನ್ ಬಂತು. ಪೇಮೆಂಟ್ ಆಪ್ಷನ್ ನೀವು ಫೋನ್ಪೇಯಿಂದ ಕೂಡ ಮಾಡ್ಬೋದು, ಕ್ರೆಡ್ ಆ್ಯಪಿಂದ ಕೂಡ ಮಾಡ್ಬೋದು. ನಿಮ್ದು ಹತ್ರ ಕ್ರೆಡ್ ಆ್ಯಪ್ ಇತ್ತಪ್ಪ ಅಂದ್ರೆ, ಇಲ್ಲ ನಿಮ್ಮ ಹತ್ರ ಒಂದು ಯಾವುದೋ ಒಂದು ಕ್ರೆಡಿಟ್ ಕಾರ್ಡ್ ಡೆಬಿಟ್ ಕಾರ್ಡ್ ಇತ್ತಪ್ಪ ಅಂದ್ರೆ ಇಲ್ಲಿ ಆ್ಯಡ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಕಾರ್ಡ್ ಡೀಟೇಲ್ಸನ್ನು ಹಾಕಿ ನಿಮ್ಮ ಮೊಬೈಲ್ ನಂಬರ್ಗೆ, ಬ್ಯಾಂಕಿನಲ್ಲಿ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ OTP ಬರ್ತದೆ. ಆ OTP ಹಾಕಿಸಿಂದ ಪೇ ಅಂತ ಕೊಟ್ಟರೆ ಸಾಕು. ವಿದಿನ್ ಸೆಕೆಂಡ್ಸ ನಿಮ್ಮ ಇಮೇಲ್ IDಗೆ ವೇಟಿಂಗ್ ಲಿಸ್ಟ್ ಆದರೂ ಪರವಾಗಿಲ್ಲ, ಟಿಕೆಟ್ ಕನ್ಫರ್ಮ್ ಆದರೂ ಪರವಾಗಿಲ್ಲ, ಆ ವೇಟಿಂಗ್ ಲಿಸ್ಟ್ ಇದ್ದರೆ ವೇಟಿಂಗ್ ಲಿಸ್ಟ್ ಅಂತ ಬರ್ತದೆ, ಟಿಕೆಟ್ ಕನ್ಫರ್ಮ್ ಆಗಿದ್ರೆ ಟಿಕೆಟ್ ಕನ್ಫರ್ಮ್ ಅಂತ ಬರ್ತದೆ. ನಾನು ಬುಕ್ ಮಾಡಿರುವಂಥ ಟಿಕೆಟನ್ನು ತೋರಿಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಒನ್ಸ್ ಪೇಮೆಂಟ್ ಕಂಪ್ಲೀಟ್ ಆದ ಕೂಡಲೇ ಇಲ್ಲಿ ಕೆಳಗಡೆ ಕಂಪ್ಲೀಟ್ಲಿ ಆ್ಯಪನ್ನು ಕ್ಲೋಸ್ ಮಾಡಿರಿ. ಇಲ್ಲಿಕಪ್ಪ ನಿಮ್ಗೆ ರಿಸಿಪ್ಟು ಕೂಡ ತೋರಿಸ್ತೈತಿ. ಇಲ್ಲ ಕಂಪ್ಲೀಟ್ಲಿ ಆ್ಯಪ್ ಕ್ಲೋಸ್ ಮಾಡಿ ತಿರ್ಗಾ ಓಪನ್ ಮಾಡಿದ್ರೆ ನಿಮ್ಗೆ ಕೆಳಗಡೆ ಒಂದು ಆಪ್ಷನ್ ಬರ್ತೈತಿ. ಆ್ಯಪನ್ನು ಓಪನ್ ಆದ ಕೂಡಲೇ ಇಲ್ಲಿ ನೋಡ್ಬೋದು ಟ್ರಿಪ್ಸ್ ಅಂತ ಐತಿ ನೋಡ್ರಿ. ಈ ಟ್ರಿಪ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಎಷ್ಟು ಟಿಕೆಟ್ ಬುಕ್ ಮಾಡಿದ್ರಿ ಅಷ್ಟು ಟಿಕೆಟ್ದು ಕೂಡ ಇಲ್ಲಿ ಆಪ್ಷನ್ಸ್ ಬರ್ತೈತಿ. ನಾನು ಟಿಕೆಟ್ ಬುಕ್ ಮಾಡಿದ್ದೀನಿ ನೋಡ್ಬೋದು. ಮೊದಲೇದು ಟ್ರಿಪ್ ಟು ಆಲ್ಮಟ್ಟಿ ಅಂತ ಐತಿ. ಇದನ್ನು ನಾನು ವಾರಣಾಸಿ ಟು ಆಲ್ಮಟ್ಟಿ ಬುಕ್ ಮಾಡಿರುವಂಥ ಟಿಕೆಟ. ಸೊ ನೋಡಿರಿ, ಟಿಕೆಟ್ ನೀವು ಪೇಮೆಂಟ್ ಏನು ಕನ್ಫರ್ಮ್ ಮಾಡ್ತೀರಿ, ಪೇಮೆಂಟ್ ಕನ್ಫರ್ಮ್ ಆದ್ಕೂಡಲೇ ಈ ರೀತಿ ಒಂದು ಪಾಪಪ್ ನಿಮ್ಗೆ ಶೋ ಆಗುತ್ತೆ. ಶೋ ಆಗಲಿಲ್ಲಪ್ಪ ಅಂದರೆ ನೀವು ಕನ್ಫರ್ಮ್ ಆಗಿರ್ತದೆ, ಪೇಮೆಂಟ್ ಕಟ್ ಆಗಿರ್ತದೆ, ಇಮೇಲ್ IDಗೆ ಟಿಕೆಟ್ ಕೂಡ ಬಂದಿರ್ತೈತಿ. ಸಿಂಪ್ಲಿ ಆ್ಯಪ್ ಓಪನ್ ಮಾಡಿ ಟ್ರಿಪ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಆಪ್ಷನ್ ಸಿಕ್ಕೇ ಸಿಗ್ತದೆ. ನೋಡ್ಬೋದು, ನಾನು ಬುಕ್ ಮಾಡಿರುವಂಥ ಎರಡು ಟಿಕೆಟ್ಗಳು ಇಲ್ಲಿದಾವೆ. ಅದೇ ರೀತಿ ಇನ್ನೊಂದು ಟಿಕೆಟ್ ಕೂಡ ಐತಿ ನಾನು ಬುಕ್ ಮಾಡಿರುವಂಥದ್ದು. ಇಲ್ಲಿ ನೋಡ್ಬೋದು, ನಾನು ಸೆಕೆಂಡ್ 3% ಬುಕ್ ಮಾಡಿದ್ದೀನಿ. ಫಸ್ಟ್ ನಾನು 2% ಬುಕ್ ಮಾಡಿದ್ದೀನಿ ನಾನು ನಮ್ಮ ಅಮ್ಮಗೆ. ಸೆಕೆಂಡ್ ಏನೈತಿ ನಮ್ಮ ಅಜ್ಜಿಗೆ ಮತ್ತೊಂದು ಟ್ರೈನ್ ಟಿಕೆಟನ್ನು ಬುಕ್ ಮಾಡಿದ್ದೀನಿ. ಎರಡೂ ಕೂಡ ಕನ್ಫರ್ಮ್ ಅದಾವು. ಇಲ್ಲಿ CNF ಅಂದ್ರೆ ಟಿಕೆಟ್ ಕನ್ಫರ್ಮ್ ಆಗೈತಿ, but coach number seat number ಇನ್ನೂ ಅಲಾಟ್ ಆಗಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಬುಕ್ ಮಾಡಿರುವಂಥದ್ದು ಕೂಪೆ Cabin. Coupe cabin 30 minutes before ಅಥವಾ 12 ಅವರ್ಸ್ ಬಿಫೋರ್ ಏನೈತಿ ಕನ್ಫರ್ಮ್ ಆಗುತ್ತೆ. ಇನ್ನು ಚಾರ್ಟ್ not prepared ಅಂತ ಐತಿ. ಇದ್ರ ಬಗ್ಗೆ ಡೀಟೇಲ್ಸ್ ಆಗಿರುವಂಥ ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
I hope ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿನಿ. ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಟ್ಟಿನಿ ಅನ್ಕೊಂಡಿನಿ. ಕೆಲವೊಂದು ಸಲ ಏನಾಗುತ್ತೆ, ಮೈಕ್ ಸರಿಯಾಗಿ ಕನೆಕ್ಟ್ ಆಗದಿರುವಂಥ ಕಾರಣ ವಾಯ್ಸ್ ಸ್ವಲ್ಪ ಕಡಿಮೆ ಹೆಚ್ಚಾಗೋದು, ಕಡಿಮೆ ಹೆಚ್ಚಾಗೋದು, ಈ ರೀತಿ ಪ್ರಾಬ್ಲಮ್ ಐತಿ. ಸೊ ಮುಂದಿನ ನಂತರ ಯಾವುದೇ ರೀತಿ ಪ್ರಾಬ್ಲಮ್ ಬರದೇ ಇರೋಂಗೆ ನೋಡ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಅನ್ಕೊಂಡು ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ಅಲ್ಲಿ ಟೇಕ್ ಕೇರ್, ಬಾಯ್.